ಹೇ ಗೈಸ್, ಆನೆಗೆ ಚಪ್ಪಲಿ ಮೇಲೆ ಕೋಪನ? ಇವತ್ತಿನ ಹಾಟ್ ನ್ಯೂಸ್ ಕೇಳಿದ್ರಾ? ನಮ್ಮ ಮಲ್ನಾಡ್ ಜನರಿಗೆ ಆನೆ ಮನವನ ಚಕಮಕಿ ಹೊಸದೇನಲ್ಲ. ಆಗಾಗ ಕಾಫಿ ತೋಟಕ್ಕೆ ಬಂದು ಗಿಡಗಂಟಿ ಹೊಡೆದು ಹಾಕೋದು ಕಾಮನ್. ಈ ಬಾರಿ ಅಂತೂ ನೇರ ಊರೊಳಗೆ ದಾಳಿ ಮಾಡ್ತು. ಕಾಡಿನಿಂದ ತಪ್ಪಿಸ್ಕೊಂಡ ಆನೆ ಸುತ್ತಲೂ ಓಡಾಡಿ ನಮ್ಮೂರೊಳಗೆ ಬಂದ್ಬಿಡ್ತು. ಅರಣ್ಯ ಇಲಾಖೆ ಜನ ತಕ್ಷಣ ಬಂದು ಈಗಿದ್ದನ್ನ ಹೇಗಾದ್ರೂ ಕಾಡಿಗೆ ಕಳಿಸ್ಬೇಕು ಅನ್ಕೊಂಡು ಪ್ರಯತ್ನ ಶುರು ಮಾಡಿದ್ರು. ಆದ್ರೆ ಆನೆ ಜೋರಾಗಿ ಕೆಪ್ಪಿದ್ದಂಗಿತ್ತು. ಮುದ್ದಾಗಿ ಓಡ್ಸೋಕೆ ನೋಡಿದ್ರೆ ಅದೇ ನಮ್ಮ ಮೇಲೆ ಓಡಿ ಬಂತು. ಒಬ್ರಿಗಂತೂ ನಿಖರವಾಗಿ ಓಡೋಕಾಗಿಲ್ಲ, ಚಪ್ಲಿ ಬಿಚ್ಚಿ ಓಡಿದ್ರು. ಆನೆ ಇದನ್ನೇ ನೋಡಿ, ಹೇಯ್ ನಿನ್ ಚಪ್ಲಿ ಬಿಟ್ಟಿದೀಯಾ ಅಂತ ತಾನೇ ಕೋಪಗೊಂಡು ಕಚ್ಚಿ ಪುಡಿ ಮಾಡಿ ಹಾಕಿತ್ತು. ಈ ನಡುವೆ ಆನೆ ರಸ್ತೆ ದಾಟೋ ಹೊತ್ತಿಗೆ ಲಾರಿ, ಬೈಕು, ಕಾರು ಎಲ್ಲ ಸಾಲಾಗಿ ನಿಲ್ಸಿದ್ರು. ಅಲ್ಲಿನ ಜನ, ಊರಿನವರ ಸಹಕಾರ, ಕೊನೆಗೂ ಆನೆನ ಕಾಡಿಗೆ ಓಡಿಸೋ ಪ್ರಯತ್ನ ನಡೀತು. ಎಲ್ಲರ ಭಯ ತಗ್ದು ಅಯ್ಯೋ ದೇವ್ರೆ ಹೋದ್ರೆ ಹೋಯ್ತು ಅನ್ಕೊಳೋಷ್ಟ್ರಲ್ಲಿ ಏನಾಗುತ್ತೆ ಮುಂದೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಆನೆ ಮಾನವ ಸಂಘರ್ಷ ಇದೇನು ಹೊಸದಲ್ಲ. ನಾಳೆನೂ ಬರ್ಬೋದು ಅಥವಾ ನಾಡಿದ್ದು ಬರ್ಬೋದು. ಇನ್ನೇನ್ ಬಿಡ್ರಿ, ನಾನಂತೂ ನಿಮ್ ಜೊತೆಗೆ ಡೈಲಿ ಸಿಗ್ತೀನಿ.